ನಮಸ್ಕಾರ ರೀ ಸಾವ್ಕಾರ ಮಂದಿಗೆ. ನಿನ್ನೆ ನಮಗೆ ಮ್ಯಾಚ್ ಗಟ್ ಗೆದ್ ಗೆದ್ದಿಸ್ಕೊಟ್ಟಿದ್ದು Punjab ದವ್ರಿ. ಯಾಕಂತಂದ್ರೆ ಒಂದು ಎರಡು ಮೂರು ಕ್ಯಾಚ್ ಬಿಟ್ಟಾರ್ರಿ virat kohli, ನಮ್ಮ ವಿಲ್ ಜಾಕ್ಸನ್ದು, ಆಮೇಲೆ ನಮ್ಮ Rajat Patidar ನ ಕ್ಯಾಚ್ ಬಿಟ್ಟ ಮ್ಯಾಗ ಏನಕತಿ ನಾವು ಸಿಕ್ಕಾಪಟ್ಟಿ ರನ್ ಹೊಡೆದಿವಿ. ಎಷ್ಟು ರೀ ಹಂಗೆ ಹಿಂಗೆ ಹೊಡೆದಿಲ್ಲ ರೀ, ಎರಡು ನೂರ ನಲ್ವತ್ತು ರನ್ ಒಂದು ರನ್ ಹೊಡೆದಿವಿ ರೀ. ಸೊ ಒಂದೊಂದು ಕ್ಯಾಚ್ ಬಿಟ್ರೆ ನಾವು ಮ್ಯಾಚನ್ನು ಅದಲು ದಿದಲು ಆಗುವಂಥ ಟೈಮ್ನ್ಯಾಗ ನಮಗೆ ಒಂದು ರೀತಿ ಕರುಣಾಮಯಿ ಟೈಪ್ ಮೂರು ಮೂರು ಕ್ಯಾಚ್ ಬಿಟ್ಟಾರ Punjab ದವ್ರಿಗೆ. ಅವ್ರಿಗೆ ಒಂದು ಬಿಗ್ ಸಲ್ಯೂಟ್ ನಾವು ಹೊಡೆದೇ ಹೊಡಿತೀನಿ ರೀ. ಯಾಕಂದ್ರೆ ನಾವು ಗೆಲ್ಲಾಕ ನಮ್ಗೆ ಕಾರಣೀಭೂತ ಆದವ್ರ Punjab ದವ್ರು ರೀ. ಸೊ ಏನೇ ಇರಲಿ, ನಾವು ಫಸ್ಟ್ ಟಾಸ್ ಅಂತೂ ಸೋತೀವಿ ರೀ, ಭಾಳ ಸಲ ಗೆದ್ದಿದ್ದೀವಿ, ಯಾಕೆ ನಮ್ಮ ಹಣೆ ಬರ ಸರಿ ಇರಲಿಲ್ಲ. ಸೊ ನಾವು ಫಸ್ಟ್ ನಾವು ಟಾಸ್ ಸೋತೀವಿ, ಆದರೂ ಕೂಡ ನಮಗೆ ಬ್ಯಾಟಿಂಗ್ ಮಾಡುವಂಥ ಚಾನ್ಸ್ ಬರ್ತು. ಮೂರು ಕ್ಯಾಚ್ ಬಿಟ್ಟಂಗೆ ಆದ್ರೆ ಅವರು ಹಂಗೆ ಹಿಂಗೆ ತಿನ್ಕ್ಯಾಡಿದ್ವಿ. ಯಾಕಂದ್ರೆ ಫಸ್ಟ್ ನಮ್ಮ ಫ್ಲಾಪ್ do du Plessis ರೀ, ಫಾಫ್ do Plessis ಒಂಬತ್ತು ರನ್ನಿಗೆ ಔಟ್ ಆಗಿ ಹೋಗಿಬಿಟ್ರು. ನಮಗೆ ಮತ್ತೆ ನಿರಾಶೆ, ಮತ್ತೆ ಏನೈತ್ರಿ, ಮತ್ತೆ ಅದೇ ಚಾಳಿ ಅದೇ ಚಾಳಿ ನಡೆದಿತ್ತು. Will Jackson ಅವ್ರು ಬಂದರು, ಅವರು ಕೂಡ ಜಲ್ದಿ ಒಂದು ಎರಡು ಮೂರು ಫೋರ್ ಹೊಡೆದು ಸಾದಾ ಕ್ಯಾಚ್ ಸರಿಯಾಗಿ ಆಡಲಿಲ್ಲ, ಅವರು ಜಲ್ದಿ ಔಟ್ ಆಗಿ ಹೋಗ್ಬಿಟ್ರು. ಹಂಗೆ ಹಿಂಗೆ ಮಾಡಿ ಮತ್ತೆ ನಮ್ಮ ಕುರಾಟ್ ವಿರಾಟ್ ಮುತ್ತೆ ಅದನಲ್ರಿ, ವಿರಾಟ್ ಮುತ್ತೆ ಹಂಗೆ ಹಿಂಗೆ ಮಾಡಿ ಹೊಡ್ತಾ ಹೊಡೆದು ಯಾಕಡೆ ಪಕಡೆ ಹೊಡೆದು ಒಟ್ಟ ನೈಂಟಿ ಟೂ ರನ್ ಹೊಡೆದ್ರಿ. ಹಂಗೆ ಹಿಂಗೆ ನಮ್ಮ ಸ್ವಲ್ಪ ಸ್ಕೋರ್ ಆತ್ರಿ. ಮುಂದೆ ನಮ್ಮ ಪಾಟಿದಾರ ಮುತ್ತೆ ಬಂದ್ರಿ, ಪಾಟಿದಾರ ಎಲ್ಲಿ ಬೇಕಲ್ಲಿ ಹೊಡೆದ್ರಿ. ಹಂಗೆ ಹಿಂಗೆ ಮಾಡಿ ನಾವು ನಾವಂತರೂ ಎರಡು ನೂರ ನಲ್ವತ್ತೊಂದು ರನ್ ಹೊಡೆದ್ರಿ. ಅಷ್ಟೋ ಖುಷಿ ಆಗ್ಬಿಡ್ತ್ರಿ ಮ್ಯಾಚ್ ನೋಡುದ್ರಾಗ. ಅವ್ರು ಕ್ಯಾಚ್ ಬಿಡೋದಕ್ಕೆ, ಇವರು ಯಾಕಡೆ ಪಕಡೆ ಶಾಟ್ ಹೊಡೋದಕ್ಕೆ ನಾವಂತೂ ಬುಸ್ ಅಂತ ಆಗಿಬಿಟ್ಟಿದ್ದೆ. ಮತ್ತು ಹಂಗೆ ಹಿಂಗೆ ಮಾಡಿ ಎರಡು ನಲ್ವತ್ತೊಂದು ಹೊಡೆದ್ನಲ್ರಿ, ಫುಲ್ ಮಜಾ ಬಂತು ರೀ. ಸೊ ಹಿಂಗೆ ಆಡ್ಬೇಕಾದ್ರೆ ಮಜಾ ಯಾವಾಗಲೂ ಒಂದು ಏನೈತ್ರಿ, ಸ್ಟ್ರೆಸ್ ಸ್ಟ್ರೆಂತ್ ಇಟ್ಕೊಂಡು ಆಡಿದ್ರೆ ಮಾತ್ರ ನಾವು ನಮ್ಮ ಜಾಸ್ತಿ ರನ್ ಹೊಡ್ಯಾಕಾಕತಿ. ಸೊ ಇದನ್ನ ಆತ್ರಿ. ಇದನ್ನ ಆದ್ಮ್ಯಾಗ ಮುಂದೆ Punjab ದವ್ರಿ ಅವ್ರದ್ದು ಮತ್ತು ನಮ್ಮ ಸ್ವಪ್ನಿಲ್ ಕಾಕ ಬಂದು ಫಸ್ಟ್ ಓವರ್ದಾಗ ಒಂದು ವಿಕೆಟ್ ತೆಗೆದ್ರಿ, ಭಯಂಕರ ಖುಷಿ ಆತ್ರಿ. ಮತ್ತು ಸ್ವಲ್ಪ ಆಡಿದ್ವಿ, ಮತ್ತು ಹಂಗೆ ಹಿಂಗೆ ಮಾಡಿ ಮತ್ತೊಂದು ವಿಕೆಟ್ ಹೋಯ್ತು. ವಿಕೆಟ್ ಹೋದ್ರೆ ಎರಡನೇ ವಿಕೆಟ್ ಹೋಯ್ತು, ಎರಡನೇ ವಿಕೆಟ್ ಮುಂದಿನ ವಿಕೆಟ್ ಬೀಳ್ಬೇಕಲ್ರಿ. ಅವರು ಖತರ್ನಾಕ್ ಹೊಡೆದು ಬಿಟ್ರಿ, ಮೂಲ ಮೂಲಿ ಫೋರು ಸಿಕ್ಸು ಹೊಡೆದು ನಮಗೆ ಬೆನ್ ಸ್ಟ್ರೋಕ್ ಒನ್ ಟೈಪ್ ಹೆಂಗೆ ಕುಂಚ್ಬಿಟ್ಟಿದ್ದಾರೆ. ಆದ್ರೂ ನಾವು ಬಿಡಲಿಲ್ಲ, ಏನರ ಮಾಡಿ ಗೆಲ್ತೀವಂತ ವಿಶ್ವಾಸ ಇತ್ತು. ಸೊ ಮುಂದೆ ಬರ್ಬರ್ತಾ ಒಂದೊಂದು ಒಂದೊಂದು ಸಿರಾಜ್ ಬೈ ಆಗಿರ್ಬೋದು, ಕರ್ಣ್ ಶರ್ಮಾ ಆಗಿರ್ಬೋದು, ಎಲ್ಲರೂ ದಂದು ದಂದು ಒಂದು ಒಂದು ಎರಡು ವಿಕೆಟ್ ತೆಗೆದು ಹಂಗೆ ಹಿಂಗೆ ಮಾಡಿ ನಾವು ಲಾಸ್ಟಿಗೆ ಮ್ಯಾಚ್ ಗೆದ್ದೀವಿ ರೀ. ಇನ್ನೂ ಒಂದು ಎರಡು ಮ್ಯಾಚ್ ಅದಾವೆ ರೀ, ಅವು ಚಂದಂಗೆ ಮಾಡಿದ್ವಿ ಅಂದ್ರೆ ನಾವು ಸೂಪರ್ ಓವರ್ ಕ್ವಾಲಿಫೈ ಆಗ್ತೀವಿ. ಸೊ ಇದನ್ನ ಏನೈತಿ ಈ ಸ ಈ ಮ್ಯಾಚ್ ನಾವು ಕ್ರೆಡಿಟ್ ಕೊಡೋದು ಏನೈತಿ Punjab ದವ್ರಿಗೆ ಕೊಡ್ಬೇಕ್ರಿ ಅಂದಾಗ, ಯಾಕಂದ್ರೆ ಮತ್ತೆ ಮೂರು ಮೂರು ಕ್ಯಾಚ್ ಬಿಟ್ಟು ನಾವು ಗೆದ್ದಿದ್ದು ಅವ್ರದ್ದೇ ಇತಿಹಾಸ. ಸೊ ಮುಂದಿನ ಸಲ ಹಿಂಗೆ ಆಕತ್ತಂತ ನಾ ಹೇಳಕ್ಕೆ ಬರೋದಿಲ್ಲ. ಸೊ ನೀವು ಚಂದಂಗೆ ಆಡಿ ಗೆದ್ರೆ ನಮ್ಗೊಂದು ಖುಷಿ ಇರ್ತೈತಿ. ಹಿಂಗೆ ಮಂದಿ ಕ್ಯಾಚ್ ಬಿಟ್ಟು ನಾವು ಗೆಲ್ಲೋದು ನಮಗೂ ಇಷ್ಟ ಇಲ್ಲ. ಸೊ ಮುಂದಿನ ಸಲ ನೀವು ಚಂದಂಗೆ ಏನು ಈ ಸಲ ಫರ್ಗುಸನ್ ಕರ್ಕೊಂಬಂದಿರಲ್ಲ, ಹಂಗೆ ಚಂದಂಗೆ ಸ್ವಲ್ಪ ಬಾಲಿಂಗ್ ಗಿಲಿಂಗ್ ಹಾಕಿ ಬ್ಯಾಟಿಂಗ್ ಆಡ್ರಿ. ಮುಂದಿನ ಮ್ಯಾಚ್ನಾಗ ಮತ್ತು ನಾವು ಗೆಲ್ಲುವಂಥ ವಿಶ್ವಾಸ ಐತಿ. ಮತ್ತೆ ಸಿಗೋಣ್ರಿ, ಬಾಯ್.